ಈಗ ಕೆಲವರು ರೂಮಲ್ಲಿ ಏನು ಮಾಡ್ತಾರೆ, ದಕ್ಷಿಣದಲ್ಲಿ ವಾರ್ಡ್ರೋಬ್ ಮಾಡಿಸ್ಕೊಂಡ್ಬಿಡ್ತೀರ. ದಕ್ಷಿಣದಲ್ಲಿ ವಾರ್ಡ್ರೋಬ್ ಮಾಡಿಸ್ಕೊಂಡಾಗ ಈಸ್ಟ್ಗೆ ಚೆನ್ನಾಗಿರೋದು ಏನೋ ಒಂದು ಪೇಂಟಿಂಗ್, ಈಗೆಲ್ಲ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದ್ದಾವೆ, ಪೇಂಟಿಂಗ್ ಮಾಡಿಸ್ಕೊಂಡ್ಬಿಡ್ತಾರೆ ಪೂರ್ವಕ್ಕೆ. ಇವಾಗ ಇದನ್ನ ನಾವು ನೋಡ್ಬೇಕಲ್ವಾ, ಅವಾಗ ಏನು ಮಾಡ್ತಾರೆ, ಪಶ್ಚಿಮಕ್ಕೆ ಮಂಚ ಹಾಕ್ತಾರೆ, ತಲೆನ ಪಶ್ಚಿಮಕ್ಕೆ ಹಾಕ್ತಾರೆ. ತಲೆ ಪಶ್ಚಿಮಕ್ಕೆ ಹಾಕಿದಾಗ ಏನಾಗುತ್ತೆ, ನಮಗೆ ಪೂರ್ವಕ್ಕೆ ಕಾಲು ಬರ್ತದೆ. ಸೂರ್ಯನಾರಾಯಣ ಇಲ್ಲಿಂದ ನೋಡ್ತಾ ಇರ್ತಾನೆ ನಮ್ಮನ್ನ. ಹಾಗಾಗಿ ಪೂರ್ವಕ್ಕೆ ಕಾಲು ಹಾಕ್ಬಾರ್ದು. ಹಾಗಾಗಿ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗೋದ್ರಿಂದ ಯಾವಾಗಲೂ ಅವ್ರಿಗೆ ಗ್ರೋತ್ ಕಡಿಮೆ ಇರುತ್ತೆ. ಪಾಪ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ, ಬೆಳವಣಿಗೆ ಇರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ನಾವು ಸೂರ್ಯನ ಕಡೆ ಕಾಲು ಹಾಕಿ ಮಲಗ್ತಾ ಇದ್ದೀರಿ ಪೂರ್ವ ಕಡೆ ಅಂತ. ಹಾಗಾಗಿ ಪಶ್ಚಿಮ ಕಡೆ ಕಾಲು ಹಾಕಿ ಮಲಗಬಾರ್ದು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಾವು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿ ದುಡಿದು ದಣಿದು ಮನೆಗೆ ಬರ್ತೀರಿ. ಮನೆಗೆ ಬಂದಮೇಲೆ ಒಂದು ಒಳ್ಳೆ ಊಟ ಮಾಡಿ ಮಲಗ್ತಿರಲ್ವಾ, ಆ ಮಲಗೋದು ನಮ್ಗೆ ತುಂಬ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ನಾವು ಬೆಳಗ್ಗೆಯಿಂದ ಸುಸ್ತಾಗಿ ಬಂದಿರ್ತೀರಿ, ಟಯರ್ಡು, ಟೆನ್ಷನ್ ಏನೇನೋ ಇರುತ್ತೆ, ಅದನ್ನೆಲ್ಲ ಮರೆಸಿ ಬೆಳಗ್ಗೆ ಫ್ರೆಶ್ ಆಗಿ ಹೊಸ ಜೀವನ ಕೊಡುತ್ತೆ. ಹಾಗಾಗಿ ನಮಗೆ ನಿದ್ದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಮಲಗಬೇಕಾದ್ರೆ ರೂಮಲ್ಲಿ ತಲೆ ಯಾವ ಕಡೆ ಹಾಕೊಂಡು ಮಲಗ್ತೀರಿ, ಯಾವ ಕಡೆ ಹಾಕಿ ಮಲಗಿದ್ರೆ ಏನು ಫಲ ಸಿಗುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಈಸ್ಟ್ ಕಾಲು ಹಾಕಿ ಮಲಗಿರ್ತಾರೆ. ನಾನು ಹೋಗಿ ಹೇಳ್ತೀನಿ ಅವ್ರಿಗೆ, ಈಸ್ಟ್ಗೆಲ್ಲ ಕಾಲು ಹಾಕ್ಬಾರ್ದಪ್ಪ, ಇದನ್ನು ಚೇಂಜ್ ಮಾಡ್ಕೊಳ್ಳಿ ಅಂತ. ಹಾಗಾಗಿ ಇವತ್ತಿನ ವಿಷಯ ಬಂದು ನಾವು ಯಾವ ಕಡೆಗೆ ತಲೆ ಹಾಕಿ ಮಲಗಿದ್ರೆ ಏನು ಪ್ರಯೋಜನ, ಪೂರ್ವಕ್ಕೆ ಹಾಕಿದ್ರೆ ಏನು, ಪಶ್ಚಿಮಕ್ಕೆ ಹಾಕಿದ್ರೆ ಏನು ಪ್ರಯೋಜನ ಅಂತ ತಿಳಿಸ್ಕೊಡ್ತೀನಿ. ನಿಮ್ಮನೇಲಿ 90% ಕರೆಕ್ಟಾಗಿರ್ತಾರೆ, ಇನ್ನು 10% ಕರೆಕ್ಟಾಗಿ ಇರಲ್ಲ, ಅವ್ರಿಗೆ ಗೊತ್ತಿರಲ್ಲ. ಇದಾದಮೇಲೆ ನೆಕ್ಸ್ಟ್ ನಮಗೆ ಹಾಲಲ್ಲಿ ದಿವಾನ ಹಾಕೊಂಡಿರ್ತೀರಿ, ದಿವಾನ ಎದುರಿಗೂ ಅಪೋಸಿಟ್ ನಮಗೆ ದೇವ್ರ ಮನೆ ಇರುತ್ತೆ, ಅಲ್ಲಿ ದೇವ್ರ ಮನೆ ಕಡೆ ಕಾಲು ಹಾಕೊಂಡು ಮಲಗಿರ್ತೀರಿ. ಇದೆಲ್ಲ ಒಂದು ವಿಷಯನ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಕೊನೆಯ ಗಂಟ ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ಏನು ಮಾಡ್ಬಿಡ್ತೀರಾ, ದೇವ್ರ ಮನೆ ಮುಂದೆ ಒಂದು ದಿವಾನ ಹಾಕ್ಬಿಡ್ತೀರಾ. ಈ ರೀತಿ ದಿವಾನ, ಇಲ್ಲಿ ಟಿವಿ ಇರ್ತದೆ, ನೋಡಿ ಟಿವಿ ನೋಡ್ಬೇಕಲ್ವಾ, ಇಲ್ಲಿ ತಲೆ ಹಾಕ್ಬಿಟ್ಟು ದೇವ್ರ ಕಡೆ ಕಾಲು ಹಾಕಿ ಮಲ್ಕೊಂಡು ನಾವು ಟಿವಿ ನೋಡೋದು. ನಮ್ಮ ಮನೆ ಇರೋದೆ ದೊಡ್ಡವರೇ ಮಾಡೋದು, ದೊಡ್ಡವ್ರು ತಪ್ಪು ಮಾಡಿದ್ಮೇಲೆ ಮಕ್ಕಳು ಹಂಗೆ ಮಲ್ಕೊಂತಾರೆ. ಈಗಿನ ಮಾಡ್ರನ್ ಹೌಸಲ್ಲಿ ಮಕ್ಕಳು ರೂಮ್ ಹೋದ್ರೆ ಆಚೆಗೆ ಬರೋದೇ ಕಷ್ಟ, ಮೊಬೈಲಲ್ಲೇ ಇರ್ತಾರೆ. ಅದ್ರ ಜೊತೆಲಿ ಟಿವಿ ಬೇರೆ ಹಾಕೊಟ್ಬಿಡ್ತೀರಾ. ನಾವು ಎಡ್ ಯಾವ ಕಡೆ ಹಾಕಿರ್ತೀರಾ ಹಂಗೆ ಮಲ್ಕೊಂಡೇ ನಾವು ಎದುರು ಟಿವಿ ನೋಡೋ ಥರ ಹಾಕ್ಕೊಟ್ಬಿಡ್ತೀರಾ. ಟಿವಿಗಳನ್ನ ಹಾಕ್ಕೊಡ್ಬೇಡಿ, ಅದು ನಮಗೆ ಪ್ರವೇಶಿಗೋಸ್ಕರ ಇರೋದು ರೂಮು. ನಾವು ಹೋದಾಗ ಗಂಡ ಹೆಂಡತಿ ಮಲಗೋದಕ್ಕೋಸ್ಕರ ಇರುತ್ತೆ. ಅವಾಗ ನೀವು ಟಿವಿ ಹಾಕ್ತೀರಾ, ಅವಾಗ ಬರೋದೇನು, ಯಾವುದೋ ಒಂದು ಕ್ರೈಮ್ ಡೈರಿ ಬರ್ತಾ ಇರ್ತದೆ, ಯಾವುದೋ ಒಂದು ಕೊಲೆ ಆಗಿರೋದು ಬರ್ತಾ ಇರ್ತದೆ. ನಾವು ಬೆಳಗ್ಗೆಯಿಂದ 28 ಟೆನ್ಷನಲ್ಲಿ ಟಯರ್ಡಾಗಿ ಬಂದಿರ್ತೀರಿ. ಅಲ್ಲಿ ನಮ್ಮ ಮನೆ ಫ್ಯಾಮಿಲಿಯವ್ರ ಜೊತೆಲಿ ಒಂದು 10 ನಿಮಿಷನೋ ಅರ್ಧ ಗಂಟೆನೋ ಟೈಮ್ ಕೊಡ್ಬೇಕು ಅವ್ರಿಗೂ. ನಾವು ಅವ್ರ ಪಾಪ ಮನೇಲಿ ಇರ್ತಾರೆ, ನಮ್ಗೆ ಎಷ್ಟು ಟೆನ್ಷನ್ ಇರುತ್ತೆ, ಮನೇಲಿ ಅವ್ರಿಗೂ ತುಂಬ ಕಷ್ಟ ಇರುತ್ತೆ. ಹಾಗಾಗಿ ನಾವು ಅವ್ರಿಗೂ ಟೈಮ್ ಕೊಟ್ಟಾಗ ನಮ್ಮ ವಿಷಯನ ಅವ್ರ ಹತ್ರ ಚರ್ಚೆ ಮಾಡಬೇಕು, ಅವ್ರ ವಿಷಯ ನಮ್ಮ ಹತ್ರ ಹೇಳ್ಕೊಳೋದಿರ್ತದೆ. ನಾವು ಯಾವಾಗ ಟಿವಿ ಆನ್ ಮಾಡ್ಕೊಂಡು ಇಡ್ತೀರೋ ಸ್ವಲ್ಪ ಹೊತ್ತು ನೋಡ್ತಾರೆ, ಅವ್ರ ಪಾಡಕ್ಕೆ ಅವ್ರು ಮಲ್ಕೊತಾರೆ. ದಯವಿಟ್ಟು ರೂಮ್ಗಳಲ್ಲಿ ಟಿವಿಗಳನ್ನ ಕೊಡಬೇಡಿ.
ಎಲ್ಲರೂ ಮಕ್ಕಳು ಆಗಲಿ, ತಂದೆ ತಾಯಿ ಎಲ್ಲರೂ ಅಷ್ಟೇ, ಅಟ್ಲೀಸ್ಟ್ ರಾತ್ರಿ ಒನ್ ಟೈಮ್ ಆದರೂ ಜೊತೆಲಿ ಊಟ ಮಾಡೋ ಥರ ವ್ಯವಸ್ಥೆ ಇರಲಿ. ನಾವು ಟಿವಿನ ಕೊಟ್ಬಿಟ್ರೆ ಮೊಬೈಲ್ ಬೇರೆ ಜೊತೆಲಿದೆ, ಊಟಕ್ಕೆ ತಟ್ಟೆ ಹಾಕ್ಕೊಂಡು ಎತ್ಕೊಂಡೋಗಿ ರೂಮಲ್ಲೇ ಊಟ ಮಾಡ್ತಾರೆ. ಬೇಡ, ಎಲ್ಲರೂ ಅಟ್ಲೀಸ್ಟ್ ದಿನದಲ್ಲಿ ಒಂದು ಟೈಮ್ ಆದ್ರೂ ಜೊತೆ ಊಟ ಮಾಡೋ ಥರ ವ್ಯವಸ್ಥೆ ಮಾಡಿ. ನೋಡಿ, ಯಾರ ಮನೇಲಿ ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವಕ್ಕೆ ತಲೆ ಹಾಕಿ ಯಾರ ಮನೇಲಿ ಮಲಗ್ತೀರಾ ಅಂದರೆ ಒಂದೊಂದು ರೂಮು ಒಂದೊಂದು ಥರ ಇರ್ತದೆ. ಪೂರ್ವಕ್ಕೆ ತಲೆ ಹಾಕಿ ಪಶ್ಚಿಮಕ್ಕೆ ಕಾಲು ಹಾಕಿ ಯಾರ್ಯಾರು ಮಲಗ್ತಾ ಇರ್ತೀರಿ ನೋಡ್ರಿ, ಇದು ಪೂರ್ವ, ಪೂರ್ವದಲ್ಲಿ ಈ ಥರ ಮಂಚ. ಸುಖ ಮತ್ತು ಸಂತೋಷ ಯಾವಾಗಲೂ ಅವ್ರ ಜೀವನದಲ್ಲಿ ಇರ್ತದೆ. ಯಾವಾಗ ಅವ್ರ ಮನೆ ನೋಡಿ ಕಳಕಳ ಅಂತ ಆಟ ಆಡ್ತಾ ಇರ್ತಾರೆ ಮಕ್ಕಳು. ಯಾವಾಗ ಪೂರ್ವಕ್ಕೆ ತಲೆ ಹಾಕಿದಾಗ. ಯಾವುದೇ ಕಾರಣಕ್ಕೂ ನಾವು ಪಶ್ಚಿಮಕ್ಕೆ ತಲೆ ಹಾಕಿ ಪೂರ್ವಕ್ಕೆ ಕಾಲು ಹಾಕಬಾರ್ದು. ಸೂರ್ಯನಾರಾಯಣ ನಮ್ಮನ್ನು ನೋಡ್ತಾ ಇರ್ತಾನೆ, ಹಾಗಾಗಿ ಪೂರ್ವಕ್ಕೆ ತಲೆ ಹಾಕಿ ಮಲಗೋದು ತುಂಬ ಒಳ್ಳೆಯದು. ಈಗ ಕೆಲವರು ರೂಮಲ್ಲಿ ಏನು ಮಾಡ್ತಾರೆ, ದಕ್ಷಿಣದಲ್ಲಿ ವಾರ್ಡ್ರೋಬ್ ಮಾಡಿಸ್ಕೊಂಡ್ಬಿಡ್ತೀರ. ದಕ್ಷಿಣದಲ್ಲಿ ವಾರ್ಡ್ರೋಬ್ ಮಾಡಿಸ್ಕೊಂಡಾಗ ಈಸ್ಟ್ಗೆ ಚೆನ್ನಾಗಿರೋದು ಏನೋ ಒಂದು ಪೇಂಟಿಂಗ್, ಈಗೆಲ್ಲ ತುಂಬ ಚೆನ್ನಾಗಿ ಬಂದ್ಬಿಟ್ಟಿದ್ದಾವೆ, ಪೇಂಟಿಂಗ್ ಮಾಡಿಸ್ಕೊಂಡ್ಬಿಡ್ತಾರೆ ಪೂರ್ವಕ್ಕೆ. ಇವಾಗ ಇದು ನಾವು ನೋಡ್ಬೇಕಲ್ವಾ, ಅವಾಗ ಏನು ಮಾಡ್ತಾರೆ, ಪಶ್ಚಿಮಕ್ಕೆ ಮಂಚ ಹಾಕ್ತಾರೆ, ತಲೆನ ಪಶ್ಚಿಮಕ್ಕೆ ಹಾಕ್ತಾರೆ. ತಲೆ ಪಶ್ಚಿಮಕ್ಕೆ ಹಾಕಿದಾಗ ಏನಾಗುತ್ತೆ, ನಮಗೆ ಪೂರ್ವಕ್ಕೆ ಕಾಲು ಬರ್ತದೆ. ಸೂರ್ಯನಾರಾಯಣ ಇಲ್ಲಿಂದ ನೋಡ್ತಾ ಇರ್ತಾನೆ ನಮ್ಮನ್ನ. ಹಾಗಾಗಿ ಪೂರ್ವಕ್ಕೆ ಕಾಲು ಹಾಕ್ಬಾರ್ದು, ಪೂರ್ವಕ್ಕೆ ತಲೆ ಹಾಕಿ ಪಶ್ಚಿಮಕ್ಕೆ ಕಾಲು ಹಾಕಿ ಮಲಗೋದು ತುಂಬ ಒಳ್ಳೆಯದು. ಮತ್ತೆ ಬಂದು ಉತ್ತರಕ್ಕೆ ತಲೆ ಹಾಕಿ ಕೆಲವರು ಮಲಗ್ತಾರೆ. ಉತ್ತರಕ್ಕೆ ತಲೆ ಹಾಕಿ ಮಲಗಿದ್ರೆ ಯಾವಾಗಲೂ ಅವ್ರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ. ಆರೋಗ್ಯ ಮತ್ತು ಮರಣ ಭಯ ಅಂತ ಹೇಳುತ್ತೆ vastu shastra. ಉತ್ತರಕ್ಕೆ ಯಾರು ಅಷ್ಟೇ ತಲೆ ಹಾಕಿ ಮಲಗಬಾರ್ದು, ಅದು ಸೈಂಟಿಫಿಕ್ ಆಗು ಪ್ರೂವ್ ಆಗಿದೆ. ಉತ್ತರಕ್ಕೆ ತಲೆ ಹಾಕಿ ಮಲಗಿದ್ರೆ ಆರೋಗ್ಯ ಮತ್ತು ಮರಣ ಭಯ ಅವ್ರಿಗೆ ಯಾವಾಗಲೂ ಕಾಡ್ತಾ ಇರುತ್ತೆ. ಇನ್ನು ಪಶ್ಚಿಮಕ್ಕೆ ತಲೆ ಹಾಕಿ ಮಲಗ್ತಾರೆ. ಪಶ್ಚಿಮಕ್ಕೆ ತಲೆ ಹಾಕಿ ಮಲಗೋದ್ರಿಂದ ಯಾವಾಗೂ ಅವ್ರಿಗೆ ಅಶಾಂತಿ, ಏನೋ ಒಂದೊಂದು ಚಿಂತೆ ಕಾಡ್ತಾ ಇರ್ತದೆ, ಇರೋಬರೋ ಟೆನ್ಷನ್ ಎಲ್ಲ ಪಶ್ಚಿಮಕ್ಕೆ. ಯಾಕೆ ಅಂದರೆ ಕಾಲು ನಾವು ಪೂರ್ವಕ್ಕೆ ಹಾಕ್ಬಿಡ್ತೀರಿ, ಪೂರ್ವಕ್ಕೆ ಕಾಲು ಹಾಕ್ಬಾರ್ದು. ಹಾಗಾಗಿ ಪಶ್ಚಿಮಕ್ಕೆ ತಲೆ ಹಾಕಿ ಮಲಗೋದ್ರಿಂದ ಯಾವಾಗೂ ಅವ್ರಿಗೆ ಗ್ರೋತ್ ಕಡಿಮೆ ಇರುತ್ತೆ. ಪಾಪ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ, ಬೆಳವಣಿಗೆ ಇರಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ನಾವು ಸೂರ್ಯನ ಕಡೆ ಕಾಲು ಹಾಕಿ ಮಲಗ್ತಾ ಇದ್ದೀರಿ ಪೂರ್ವ ಕಡೆ ಅಂತ. ಹಾಗಾಗಿ ಪಶ್ಚಿಮ ಕಡೆ ಕಾಲು ಹಾಕಿ ಮಲಗಬಾರ್ದು. ಇನ್ನು ದಕ್ಷಿಣಕ್ಕೆ ತಲೆ ಹಾಕಿ ಮಲಗೋದ್ರಿಂದ ಯಾವಾಗೂ ಶಾಂತವಾಗಿರ್ತಾರೆ, ಒಳ್ಳೆ ಕೀರ್ತಿ, ಒಳ್ಳೆ ಹೆಸರು, ಒಳ್ಳೆ ಯಶಸ್ಸಿರ್ತದೆ. ಹಾಗಾಗಿ ದಕ್ಷಿಣಕ್ಕೆ ನಾವು ತಲೆ ಹಾಕಿ ಉತ್ತರಕ್ಕೆ ಕಾಲು ಹಾಕಿ ಮಲಗೋದು ತುಂಬ ಯೋಗ್ಯವಾದಂಥ ದಿಕ್ಕದು. ಈಗ ನಾವು ಯಾವ ಕಡೆ ತಲೆ ಹಾಕಿ ಮಲಗಿದ್ರೆ ಏನು ಅಂತ ಆಯಿತು. ಇದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ ನೋಡಿ, ಈಗ ಇಲ್ಲೊಂದು ದೇವ್ರ ಮನೆ ಮಾಡ್ತೀರಾ ನೀವು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ದೇವ್ರ ಮನೆ ಮಾಡಿದಾಗ ದೇವ್ರ ಮನೆ ಆಪೋಸಿಟ್ ಅಂದರೆ ಇಲ್ಲಿ ಮುಂದೆ ಸೋಫಾ ಇರಬಾರ್ದು. ಸೋಫಾ ಇದ್ದಾಗ ಏನಾಗುತ್ತೆ, ನಾವು ದೇವ್ರಕ್ಕಿಂತ ನಾವು ಹೈಟಾಗಿ ಕುತ್ಕೊಂತೀರಿ, ಬೇಕಾದ್ರೆ ಸೋಫಾ ಹಾಕಿ, ಆದರೆ ಅಲ್ಲಿ ನೀವು ಕುತ್ಕೊಬಾರ್ದು. ನಾವೇನು ಮಾಡ್ತೀರಿ, ದೇವ್ರ ಇಲ್ಲಿ ಪೀಠ ಇರ್ತದೆ, ದೇವ್ರ ಪೀಠಕ್ಕಿಂತ ನಾವು ಒಂದಡಿ ಒಂದೂವರೆ ಅಡಿ ಹೈಟಾಗಿ ಕುತ್ಕೊಂತೀರಿ. ಯಾವತ್ತೂ ಅಷ್ಟೇ ಭಗವಂತನೇ ದೊಡ್ಡವನು, ಅವನ ಲೆವೆಲ್ಗೆ ನಾವು ಹೋಗೋಕೆ ಆಗೋದೇ ಇಲ್ಲ. ಹಾಗಾಗಿ ನಾನು ಎಲ್ಲಾದರೂ ಹೋದರೆ ಅಷ್ಟೇ ಈ ಕುತ್ಕೊಳಕ್ಕೆ ಹೇಳ್ತಾರೆ, ಬನ್ನಿ ಸರ್ ಕುತ್ಕೊ ಬನ್ನಿ ಸರ್ ಅಂತ. ಇಲ್ಲಿ ಬಂದು ನಾನು ಹಿಂಗೆ ಕುತ್ಕೊತೀನಿ. ಇಲ್ಲಿ ಫಸ್ಟು ನೋಡಿ, ಇಲ್ಲಿ ಕುತ್ಕೊಂಡಾಗ ಈ ದೇವ್ರ ಮನೆ ಕಾಣಿದ ತಕ್ಷಣ ಇಲ್ಲಿಂದ ಎದ್ದೋಗಿ ಇಲ್ಲಿ ಕುತ್ಕೊತೀನಿ.
ದೇವ್ರ ಮುಂದೆ ಯಾವತ್ತೂ ಅಷ್ಟೇ ನಾವು ಅವನ ಸಮ ಆಗೋಕ್ಕಾಗಲ್ಲ. ಹಾಗಾಗಿ ನೀವು ದೇವ್ರ ಮನೆ ಎಲ್ಲಿದೆ ಅನ್ನೋದನ್ನ ಫಸ್ಟ್ ಅಬ್ಸರ್ವ್ ಮಾಡಿ. ಮನೆ ಒಳಗಡೆ ಹೋದ ತಕ್ಷಣ ಎಲ್ಲಂದ್ರಲ್ಲಿ ಕೂತ್ಕೊಂಬೇಡಿ. ಭಗವಂತನೇ ದೊಡ್ಡವನು, ಅವನಕ್ಕಿಂತ ನಾವು ದೊಡ್ಡವ್ರು ಯಾವತ್ತೂ ಅಷ್ಟೇ ಆಗಬಾರ್ದು. ಏನು ಮಾಡ್ಬಿಡ್ತೀರಾ, ದೇವ್ರ ಮನೆ ಮುಂದೆ ಒಂದು ದಿವಾನ ಹಾಕ್ಬಿಡ್ತೀರಾ. ಈ ರೀತಿ ದಿವಾನ, ಇಲ್ಲಿ ಟಿವಿ ಇರ್ತದೆ ನೋಡಿ, ಟಿವಿ ನೋಡ್ಬೇಕಲ್ವಾ, ಇಲ್ಲಿ ತಲೆ ಹಾಕ್ಬಿಟ್ಟು ದೇವ್ರ ಕಡೆ ಕಾಲು ಹಾಕಿ ಮಲ್ಕೊಂಡು ನಾವು ಟಿವಿ ನೋಡೋದು. ನಮ್ಮ ಮನೆ ಇರೋದೇ ದೊಡ್ಡವರೇ ಮಾಡೋದು. ದೊಡ್ಡವ್ರು ತಪ್ಪು ಮಾಡಿದ್ಮೇಲೆ ಮಕ್ಕಳು ಹಂಗೆ ಮಲ್ಕೊಂತಾರೆ. ದೇವ್ರ ಕಡೆ ಯಾವತ್ತೂ ಅಷ್ಟೇ ನಾವು ದೇವ್ರ ಮನೆ ಇದೆಯಲ್ಲ ಅದ್ರ ಎದುರು ಕಾಲು ಹಾಕ್ಬಾರ್ದು. ನಮ್ಮ ಟಿವಿ ನೋಡೋ ಬರ್ದಲ್ಲಿ ದೇವ್ರ ಕಡೆ ಕಾಲು ಹಾಕ್ತೀರಿ ಅನ್ನೋದು ಮರಿತಾ ಇದ್ದೀರಾ. ಇದನ್ನ ಫಸ್ಟ್ ನೀವು ಚೇಂಜ್ ಮಾಡ್ಕೊಳ್ಳಿ. ಇನ್ನು ಕಮೆಂಟ್ಸ್ಗೆ ಉತ್ತರ ಕೊಡೋ ಅಂಥ ಸಮಯ. ರೇಷ್ಮಾ ಅನ್ನೋರು ನಮಗೆ ಕಮೆಂಟ್ಸ್ ಮಾಡಿದ್ದಾರೆ, ಸರ್ ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಅಡಿಕೆ ಮರ ಹಾಕ್ಬೋದಾ ಅಂತ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ ನಿಮಗೆ, ಪೂರ್ವಕ್ಕೆ ಉತ್ತರಕ್ಕೆ ಅದು ಯಾವುದೇ ಜಾತಿ ಗಿಡ ಇರ್ಬೋದು, ಮರ ಇರ್ಬೋದು, 4 ಅಡಿಗಿಂತ ಹೈಟ್ ಇರಬಾರ್ದು. ಅದೇ ರೀತಿ ನೀವು ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಮರ ಎತ್ತರ ಇದ್ರೆ ತುಂಬ ಒಳ್ಳೆಯದು. ಪೂರ್ವಕ್ಕೆ ಉತ್ತರಕ್ಕೆ ಯಾವುದೇ ಜಾತಿ ಗಿಡ ಮರ ಬೆಳೆಯೋದು ಬೇಡ. ಇನ್ನೊಂದು ಕಮೆಂಟ್ಸ್ ಇದೆ, ಅನು ಅನ್ನೋರು, ಸರ್ ಆಕಾಶದಿಂದ ನಮ್ಮ ಮನೆ ಒಳಗಡೆಗೆ ಬೆಳಕು ಅಂದರೆ ಟಾಪಿಂದ ಮೇಲೆಯಿಂದ ಎಲ್ಲಿ ಒಳಗಡೆ ಬರ್ಬೋದು ಅಂತ ಕೇಳ್ತಾ ಇದ್ದಾರೆ. ನಾನು ಏನು ಹೇಳ್ತೀನಿ ಅಂದರೆ ನೋಡ್ರಿ, ಈಗ ಇದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಇದೆಯಲ್ಲ, ಉತ್ತರ ಮಧ್ಯಭಾಗದಲ್ಲಿ ಬರ್ಬೋದು, ಅದೇ ರೀತಿ ಈಶಾನ್ಯದಲ್ಲಿ ಬರ್ಬೋದು, ಪೂರ್ವ ಮಧ್ಯಭಾಗದಲ್ಲಿ ಓಪನ್ ಮಾಡ್ಬೋದು. ಇದು ಬಿಟ್ಟು ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ ಎಲ್ಲೂ ನಮಗೆ ಮೇಲೆ ಆಕಾಶದಿಂದ ಚಂದ್ರನ ಬೆಳಕು ಒಳಗಡೆ ಬರಬಾರ್ದು. ಇನ್ನು ಮುರಳಿ ಅನ್ನೋರು ಇನ್ನೊಂದು ಕಮೆಂಟ್ಸ್ ಮಾಡಿದ್ದಾರೆ. ಅವ್ರು ಏನಂದರೆ, ಸರ್ ಅಗ್ನಿಮೂಲೆಯಲ್ಲಿ ನಮ್ಮದು ಅಡುಗೆ ಮನೆ ಇದೆ, ಇಲ್ಲಿ ದೇವ್ರ ಮನೆ ಇದೆ, ಈಶಾನ್ಯದಿಂದ ಸ್ವಲ್ಪ ಪಕ್ಕಕ್ಕೆ ದೇವ್ರ ಮನೆ ಇದೆ. ಈ ಎರಡು ಅಡುಗೆ ಮನೆ ಮತ್ತು ಈ ರೂಮು, ಅಡುಗೆ ಮನೆ ಮತ್ತು ದೇವ್ರ ಮನೆ ಮಧ್ಯೆ ಇನ್ನೊಂದು ರೂಮ್ ಮಾಡ್ಬೋದು ಅಂತ ಕೇಳ್ತಾ ಇದ್ದಾರೆ. ಮಾಡಬಾರ್ದು, ಪೂರ್ವ ಭಾರ ಬಿದ್ದಾಗ ಆಗುತ್ತೆ. ಅದೇ ರೀತಿ ಪೂರ್ವ ನಮಗೆ ಬೆಳಕು ಬರಲ್ಲ, ಮುಚ್ಕೊಳುತ್ತೆ. ದೇವ್ರ ಮನೆ ಮತ್ತು ಅಗ್ನಿಮೂಲೆಯಲ್ಲಿ ಇರ್ತಕ್ಕಂಥ ಅಡುಗೆ ಮನೆ ಮಧ್ಯೆ ಯಾವುದೇ ಕಾರಣಕ್ಕೂ ರೂಮು ಬೇಡ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ಬಂದು ಸೈಟ್ ವಿಸಿಟಿಂಗ್ ಮಾಡ್ಕೊಡ್ತೀರಿ. ನಿಮ್ಮ ಮನೇನು ವಾಸ್ತುಕ್ಕೆ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಬಿಟ್ಟು ಬರ್ತೀರಿ. ನೀವು ಫೋನ್ ಮಾಡಬೇಕಾಗಿರೋದು ಬೆಳಗ್ಗೆ 7 ಗಂಟೆ ಮೇಲೆ ಸಂಜೆ 7 ಗಂಟೆ ಒಳಗಡೆ. ನೀವೆಲ್ಲ ಯಾವಾಗ ನಿಮ್ಗೆ ಏನು ಯಾವಾಗ ಜ್ಞಾಪಕ ಬರುತ್ತೆ ಅವಾಗ. ನಮ್ಮನ್ನು ಯಾರೋ 3 ಸರಿ ಮಾಡಿದ್ದಾರೆ ಪ್ಲ್ಯಾನ್ ಕಳಿಸ್ಬಿಟ್ಟು, ಸರ್ ಅರ್ಜೆಂಟು ಅಂತ 9:45. 9:45 ಗಂಟೆ ಏನು ಮಾಡ್ತಾ ಇರ್ತೀರ? ಅವಾಗ ಅರ್ಜೆಂಟ್ ಇರಲ್ವ ನಿಮಗೆ? ನಿಮ್ಗೆ ಯಾವಾಗ ನೆನಪು ಬರ್ತದೆ ಅವಾಗ ನಾವು ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ಬಿಡೋಕು. ಬೆಳಗಿನ ಜಾವ 3 ಗಂಟೆಗೆ ಮಾಡ್ತಾರೆ, 12 ಗಂಟೆಗೆ ಮಾಡ್ತಾರೆ. ದಯವಿಟ್ಟು ಯಾವ ಟೈಮ್ ಅಂದರೆ ಆ ಟೈಮ್ ಫೋನ್ ಮಾಡಬೇಡಿ. ಬೆಳಗ್ಗೆ 7 ಗಂಟೆ ಮೇಲೆ ಸಂಜೆ 7 ಗಂಟೆ ಒಳಗಡೆ ಮಾತ್ರ ಫೋನ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ನಿಮ್ದೇನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡೋ ಅಂತ ಪ್ರಯತ್ನ ಮಾಡ್ತೀರಿ. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.